ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನಾಲ್ಕರವರೆಗೆ ರೆಡ್ ಎಫ್ ಎಂ ಆರ್ಜೆಸ್ ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ super hits ninety three point five Red F M ಕೇಳಿ, ಮಸ್ತ್ ಮಜಾ ಮಾಡಿ.
Ninety three point five Red F M ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ, ಹೆಲ್ಮೆಟ್ ತಂದ, presented by Apollo B G S hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, ಒನ್ ಜೀರೋ ಡಬಲ್ ಸಿಕ್ಸ್ ಗೆ ಕರೆ ಮಾಡಿ. Apollo five G connected smart ambulance ಸೇವೆ ಪಡೆಯಿರಿ. ಪವರ್ಡ್ ಬೈ ಫಿನಿಕ್ಸ್ ಸುಜುಕಿ. ಈಗ ಫಿನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. Print partner number one Kannada ದಿನಪತ್ರಿಕೆ ವಿಜಯವಾಣಿ.
Television partner Edens News.
Ganesha ಬಂದ ಹೆಲ್ಮೆಟ್ ತಂದ ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ, ಬಹಳ ಅಚ್ಚುಕಟ್ಟಾಗಿ ನಡೆದಿದೆ. ನಮ್ಮ ಜೊತೆಗಿದ್ದಾರೆ, ನೋಡಿದ್ರೆ ಗೊತ್ತಾಗುತ್ತಲ್ಲ, ಪಟ್ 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 ಅಂತ ಮಾತಾಡುವಂತ R J Rashmi ma'am. Ma'am ನಮಸ್ತೆ.
ನಮಸ್ತೆ ನಮಸ್ತೆ.
ಮ್ಯಾಮ್, ಗಣೇಶ ಬಂದ ಹೆಲ್ಮೆಟ್ ತಂದ ಈ ಕಾರ್ಯಕ್ರಮ ಒಂದು ರೀತಿಯಾಗಿ ವಿಭಿನ್ನವಾಗಿದೆ. ಕೇಳಿದ್ರೇನೆ ಏನೋ ಇದೆಯಲ್ಲ ಅಂತ ಅನ್ಸುತ್ತೆ. ಸೊ ಇದು ಒಂದು ಸಾಮಾಜಿಕ ಉದ್ದೇಶವನ್ನ ಇಟ್ಕೊಂಡು ನೀವು ಕಾರ್ಯಕ್ರಮವನ್ನ ಸತತ ಏಳು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀರಾ. ಏನ್ ಹೇಳ್ತೀರಾ ಈ ಕಾರ್ಯಕ್ರಮದ ಬಗ್ಗೆ?
ಸೊ ಕಾರ್ಯಕ್ರಮದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಇವರು ತುಂಬ ಪಟ್ಪಟ ಅಂತಾನೆ ಮಾತಾಡ್ತಾರೆ. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನಾನು ಯಾರಿದು ಯಾರಿದು ಅಂದ್ಕೊಳ್ತಾ ಇದ್ದೆ. ಎನಿವೇಸ್, ಸದ್ಯಕ್ಕೆ ಎಸ್, ಗಣೇಶ ಬಂದ ಹೆಲ್ಮೆಟ್ ತಂದ ಸಾಕಷ್ಟು ವರ್ಷಗಳಿಂದ ನೆರವೇರಿಸ್ಕೊಂಡು ಬರ್ತಾ ಇದ್ವಿ. ರೆಡ್ ಎಫ್ ಎಮ್ ಅಂದಿದ ತಕ್ಷಣ, ರೇಡಿಯೋ ಅಂದಿದ ತಕ್ಷಣ ಎಲ್ಲರೂ ಫಸ್ಟ್ ಯೋಚನೆ ಮಾಡೋದು ಎಂಟರ್ಟೈನ್ಮೆಂಟ್, ಸಾಂಗ್ಸ್, ಆರ್ ಜೆಸ್ ಬರ್ತಾರೆ, ಹ್ಯೂಮರಸ್ ಆಗಿ ಮಾತಾಡ್ತಾರೆ, ನಮಗೊಂದು ಒಳ್ಳೆ ಟೈಮ್ ಸ್ಪೆಂಡ್ ಆಗುತ್ತೆ, ಆ, ಈ ಥರದ್ದೆಲ್ಲ ಒಂದು ನೋಟ್ ಇರುತ್ತೆ.
ಹೌದು ಹೌದು
ಅದರ ಜೊತೆಗೆ ನಾವು ರೆಡ್ ಎಫ್ ಎಮ್ನವರು ಸಾಕಷ್ಟು ವರ್ಷಗಳಿಂದ ತುಂಬಾನೇ ಒಂದು ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಈಗ ಗಣಪತಿ ಹಬ್ಬ ಬಂದಿದ ತಕ್ಷಣ ಗಣೇಶ ಬಂದ ಹೆಲ್ಮೆಟ್ ತಂದ ಅಂತ ಹೇಳ್ತೀವಿ.
ಹೌದು
ಇನ್ನು ಆಂಟಿ ಟೊಬ್ಯಾಕೋ ಕ್ಯಾಂಪೇನ್ ಬಂದಾಗ ಆ ಒಂದು ಕಾರ್ಯಕ್ರಮನೂ ಕೂಡ ಮಾಡ್ತೀವಿ.
ಹ್ಮ್
ಸೊ ಇದೇ ರೀತಿ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಇದರ ಉದ್ದೇಶ ಏನು ಅಂತಂದ್ರೆ ಯಂಗ್ಸ್ಟರ್ಸ್ ಎಕ್ಸ್ಪೆಷಲಿ ನಾವು ನೋಡಿದೀವಿ, ಯಂಗ್ಸ್ಟರ್ಸ್ ಅಷ್ಟೇ ಅಲ್ಲ, ಈಗ ಮನೆಯಲ್ಲಿರೋರು ಎಷ್ಟೋ ಜನ ಅಂಗಡಿಗೆ ಹೋಗ್ಬೇಕು ಅಂತಂದಾಗ ಪಕ್ಕದಲ್ಲಿರೋ ಅಂಗಡಿ ತಾನೇ ಅಂತ ಟೂ ವೀಲರ್ ತಗೊಂಡು ಹೊಟ್ಟೋಗ್ಬಿಡ್ತೀವಿ.
ಹೌದು
ಹತ್ತು ರೂಪಾಯಿಗೆ ತಗೊಂಡ್ ಬರ್ಬೇಕಾಗಿರುವಂಥ ವಸ್ತು ಹತ್ತು ಲಕ್ಷದವರೆಗೂ ಕೂಡ ಖರ್ಚಾಗುವಂಥ ಚಾಲೆಂಜಸ್ಗಳು ತುಂಬಾನೇ ಇರುತ್ತೆ.
ಖಂಡಿತ
ಸೊ ಹೇಳೋದು ಒಂದೇನೆ, ಚಾಲೆಂಜ್ನ ತಗೊಳಕ್ ಹೋಗ್ಬೇಡಿ. ಆ್ಯಂಡ್ ಎಲ್ಲ ಹೇಳಿದ್ದಾರೆ, ಪೊಲೀಸವ್ರಿಗೋಸ್ಕರ ಹಾಕೊಳಕ್ ಹೋಗ್ಬೇಡಿ, ಹೇರ್ ಸ್ಟೈಲ್ ಹಾಳಾಗುತ್ತೆ ಅಂತ ಹಾಕೊಳಕ್ ಹೋಗ್ಬೇಡಿ. ದಯವಿಟ್ಟು ನಿಮ್ಮ ತಲೆನ ಉಳಿಸ್ಕೊಳ್ಳೋದಕ್ಕೋಸ್ಕರ ಹೆಲ್ಮೆಟ್ ಹಾಕೊಳ್ಳಿ. ಆ್ಯಂಡ್ ನಮಗೆಲ್ಲ ಏನು ರೈಟ್ಸ್ ಇದೆ ನಮ್ಮ ಮನೆಯವ್ರಿಗೆ ತೊಂದರೆ ಕೊಡೋದಕ್ಕೆ? ಸೊ ನಾವೆಲ್ಲ ಆಕ್ಸಿಡೆಂಟ್ ಮಾಡ್ಕೊಂಡು ಬಂದ್ಬಿಟ್ಟು ಮನೇಲಿ ಬಿದ್ದೋಗ್ಬಿಡ್ತೀವಿ.
ಹೌದು
ಫುಲ್ ನೋಡ್ಕೊಬೇಕಾಗಿರೋದು ನಮ್ಮ ಮನೆಯವರು. ಯಾಕೆ ನಾವು ಅವ್ರಿಗೆ ತೊಂದರೆ ಕೊಡಬೇಕು?
ಹೌದು ಹೌದು
ನಮ್ಮ ಸೇಫ್ಟಿನಲ್ಲಿ ನಾವಿರೋಣ. ಈಗ ಹೇಗೆ ಕಳ್ತನ ಆಗ್ಬಿಡ್ತು ಪೊಲೀಸವ್ರಿಗೆ ಫೋನ್ ಮಾಡು ಅಂತ ಹೇಳ್ತೀವಿ, ಕಳ್ತನ ಆಗದೆ ಇರೋ ರೀತಿ ನೀವು ಮುನ್ನೆಚ್ಚರಿಕೆನ ವಹಿಸಿ.
ಹ್ಮ್ ಹೌದು
So precaution is better than cure, that is what I wanted to say. So ಇದೇ ಒಂದು ಉದ್ದೇಶದಿಂದ ನಮ್ಮ ರೆಡ್ ಎಫ್ ಎಮ್ನವರು ಒಂದು ಗ್ರ್ಯಾಂಡ್ ಇನಿಷಿಯೇಟಿವ್ನ ತಗೊಂಡು ಮೈಥಾಲಜಿ ಸ್ಟೋರಿನ ಈಗಿನ ಒಂದು ಜನ್ರೇಷನ್ಗೆ ಟಚ್ ಮಾಡಿ, ಸೊ ಗಣೇಶ ಬಂದ ಏನೇನು ತಂದ ಅನ್ನೋ ಜಾಗದಲ್ಲಿ ಗಣೇಶ ಬಂದ ಹೆಲ್ಮೆಟ್ ತಂದ ಅನ್ನುವಂಥ ಕಾರ್ಯಕ್ರಮನ ನಮ್ಮ ಮೈಸೂರು ಸಿಟಿಯಾದ್ಯಂತ ಇರುವಂತಹ ಎಲ್ಲ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ವರ್ಗದವ್ರ ಜೊತೆನಲ್ಲಿ ಸೇರಿಕೊಂಡು, ಸೊ ಮೇನ್ ಜಂಕ್ಷನ್ಸಲ್ಲಿ ಹೋಗಿ ಯಾರು I S I mark ಇಲ್ಲದೆ ಇರುವಂಥ ಹೆಲ್ಮೆಟನ್ನು ಹಾಕೊಳ್ತಾರೆ ಅವರಿಗೆ ನಮ್ಮ ಕಡೆಯಿಂದ, ನಮ್ಮ ಫಿನಿಕ್ಸ್ ಸುಜುಕಿ ಅವರ ಕಡೆಯಿಂದ ಈ ಒಂದು ಹೆಲ್ಮೆಟನ್ನು ಕೊಡ್ತಾ ಇದ್ದೀವಿ.
ಹ್ಮ್ Okay
Pure I S I mark ಇರುವಂಥ ಫುಲ್ಲಿ ಕವರ್ಡ್ ಹೆಲ್ಮೆಟನ್ನು ನಾವು ಇಲ್ಲಿ ಕೊಡ್ತಾ ಇದೀವಿ. ಆ್ಯಂಡ್ ನಮ್ಮ ಜೊತೆನಲ್ಲಿ ಅಪೋಲೋ ಹಾಸ್ಪಿಟಲ್ನ ತಂಡದವರು ಕೂಡ ಡಾಕ್ಟರ್ಸ್ ಇರ್ತಾರೆ ಆ್ಯಂಡ್ ಟ್ರಾಫಿಕ್ ಸಿಬ್ಬಂದಿ ವರ್ಗದವರು ಕೂಡ ಇರ್ತಾರೆ.
ಓಕೆ ಓಕೆ
ಕಾಲೇಜಸ್ಗೂ ಕೂಡ ಹೋಗಿ ಈ ಥರ ಒಂದು ಅವೇರ್ನೆಸ್ ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾ ಇದೀವಿ. ಯಾಕಂದರೆ ನಾವೆಲ್ಲ ಬದುಕಿದ್ರೆ ತಾನೇ ಮಸ್ತ್ ಮಜಾ ಮಾಡೋಕ್ಕಾಗೋದು.
ಹೌದು, ಖಂಡಿತ.
ಸೊ ನಾವೇನೋ ರೇಡಿಯೋಲಿ ಹೇಳ್ತಾ ಇರ್ತೀವಿ ಮಸ್ತ್ ಮಜಾ ಮಾಡಿ ಅಂತ. ಸೊ ನಾವು ಇರಬೇಕು, ಮಸ್ತ್ ಮಜಾ ಮಾಡಬೇಕು, ಇದೊಂದೇ ಉದ್ದೇಶ.
Okay okay thank you so much madam. ಕಾರ್ಯಕ್ರಮ ಏನು ಗಣೇಶ ಬಂದ ಹೆಲ್ಮೆಟ್ ತಂದ ಇದೆ, ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಏನು ಅಂತ R J Rashmi ma'am complete ಆಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಕಾರ್ಯಕ್ರಮ ಸ್ಟಾರ್ಟ್ ಆದಾಗ್ಲಿಂದ ಹೇಳ್ತಿರೋದು ಒಂದೇ ಒಂದು, ನಮ್ಮ ಸುರಕ್ಷತೆಗಾಗಿ ಹೆಲ್ಮೆಟನ್ನು ಧರಿಸಿ, ನಮಗೋಸ್ಕರ ಹೆಲ್ಮೆಟ್ ಧರಿಸಿ, ನಮ್ಮ ಕುಟುಂಬಕ್ಕಾಗಿ ಹೆಲ್ಮೆಟನ್ನು ಧರಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.